ಜಾತಿ ಗಣತಿಯ ಒಂದು ವರದಿಯ ಮಂಡನೆ ಈಗಾಗಲೇ ಕ್ಯಾಬಿನೆಟ್ ಆರಂಭವಾಗಿದೆ. ಈ ಕ್ಯಾಬಿನೆಟ್ನಲ್ಲಿ ವರದಿ ಮಂಡನೆ ಆಗುತ್ತೆ, ನಂತರ ಯಾವ ರೀತಿಯಾದಂಥ ಬೆಳವಣಿಗೆಗಳಾಗುತ್ತೆ ಅನ್ನುವಂಥದ್ದನ್ನು ನಿರೀಕ್ಷಿಸ್ತಾ ಇದ್ದೀವಿ. ನಾವು ಜೊತೆಗೆ ಮಾತಾಡ್ತಾ ಇದ್ವಿ ಕಾಂತರಾಜು ಅವರ ಜೊತೆಗೆ, ಹಿಂದುಳಿದ ವರ್ಗಗಳ ಅಧ್ಯಕ್ಷರಾಗಿದ್ದಂಥವ್ರು, ಇವರ ಅಧ್ಯಕ್ಷತೆಯಲ್ಲೇನೆ ವರದಿ ಸಿದ್ಧಗೊಂಡಿದ್ದು, ಸಮೀಕ್ಷೆ ಆಗಿದ್ದು. ಕಾಂತರಾಜು ಅವ್ರ ಜೊತೆಗೆ ನಾವು ಮಾತಾಡ್ತಾ ಇದ್ವಿ. ಸರ್, ನಾವು ಮಾತಾಡ್ತಾ ಇದ್ವಿ ನಿಮ್ಮ ಜೊತೆಗೆ. ಈಗ ಇರುವಂಥ ವಿಚಾರ ಕೆಲವೊಂದಷ್ಟು ಡಿಲೇ ಆಗಿದೆ ಅನ್ನುವಂಥದ್ದು ಒಂದು, ಹಾಗೆ ವರದಿಯ ಕೆಲವೊಂದು ಅಂಶಗಳು ಸೋರಿಕೆ ಆದಂಥ ಒಂದು ವಿಚಾರ. ಅಫ್ಕೋರ್ಸ್ ಈಗ ಮಂಡನೆ ಆಗ್ತಾ ಇದೆ, ಅದರಲ್ಲಿ ಏನಿದೆ ಏನಿಲ್ಲ ಅನ್ನುವಂಥದ್ದು ಇನ್ನು ಮುಂದೆ ಗೊತ್ತಾಗುತ್ತೆ. ಬಟ್ ಆಲ್ರೆಡಿ ಇದರಲ್ಲಿರುವಂಥ ಕೆಲವೊಂದಷ್ಟು ಅಂಶಗಳು ಸೋರಿಕೆ ಆಗಿದ್ವು ಅನ್ನುವಂಥ ಒಂದು ವಿಚಾರದ ಬಗ್ಗೆನೇ ನಾವು ಮಾತಾಡ್ತಾ ಹೋದ್ರೆ, ಈಗ ಕೆಲವೊಂದಷ್ಟು ಜಾತಿಗಳ ಒಂದು ಗಣತಿ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದಷ್ಟು ಅಪಸ್ವರಗಳು ಕೇಳಿ ಬಂದ್ವು. ಈಗ ಅಂಕಿ ಅಂಶಗಳನ್ನೇ ನಾವು ನೋಡ್ತಾ ಹೋದ್ರೆ, ಈಗ ಕೆಲವೊಂದಷ್ಟು ಸಮುದಾಯದ ಅಂಕಿ ಅಂಶಗಳು ತಪ್ಪಾಗಿ ನಮೂದಾಗಿವೆ, ಕೆಲವೊಂದಷ್ಟು ಜಾಸ್ತಿ ನಮೂದಾಗಿದೆ, ಕೆಲವೊಂದಷ್ಟು ಕಮ್ಮಿ ಆಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಚರ್ಚೆಗಳು ಬರ್ತಾ ಹೋದ್ವು. ಸೊ ಹಾಗಾಗಿನೇ ಇಲ್ಲೊಂದು ರೀತಿ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ವೈಜ್ಞಾನಿಕವಾಗಿ ನಡೆದಿಲ್ಲ, ಇಲ್ಲಿ ಅವೈಜ್ಞಾನಿಕವಾಗಿ ಸಮೀಕ್ಷೆ ಆಗಿದೆ ಅನ್ನುವಂಥದ್ದು. ಹಾಗೆ 10 ವರ್ಷಗಳ ಕಾಲ ಆಗಿದೆ. ಈ 10 ವರ್ಷ ಆದ ನಂತರ ಒಂದು ಇಂಟರ್ವಲ್ ನೋಡಿದ್ರೆ ನಾವು ಆಫ್ಟರ್ 10 ಇಯರ್ಸ್ ಮತ್ತೊಂದು ಜಾತಿ ಗಣತಿಗೆ ಹೋಗಬೇಕಾಗತ್ತೆ. ಸೊ ಅಂಥದ್ರಲ್ಲಿ ಈಗ ಹಿಂದಿನ 10 ವರ್ಷದ್ದು ಈಗ ನಾವು ಮಂಡನೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಅದು ಎಷ್ಟು ಸಮಂಜಸವಾಗುತ್ತೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಇರುವಂತಹ ಒಂದಷ್ಟು ಪ್ರಶ್ನೆಗಳು. ಜೊತೆಗೆ ಎಲ್ಲ ಮನೆಗಳಿಗೂ ಕೂಡ ರೀಚ್ ಔಟ್ ಆಗಿಲ್ಲ ಅಂತೇಳಿ, ಅಫ್ಕೋರ್ಸ್ 100% ಎಲ್ಲ ಮನೆಗಳಿಗೂ ಹೋಗಿ ರೀಚ್ ಔಟ್ ಆಗಿ ಸಮೀಕ್ಷೆ ಮಾಡುವಂಥದ್ದು ಪ್ರಾಕ್ಟಿಕಲಿ ನೋಡ್ತಾ ಹೋದ್ರೆ ಕಷ್ಟ ಸಾಧ್ಯ ಆದರೂ ಕೂಡ ಈಗ ಜಾತಿ ಗಣತಿಯನ್ನು ಮಾಡಿರುವಂಥವ್ರು ಆಲ್ಮೋಸ್ಟ್ 84%, 88% ಅಷ್ಟು ನಾವು ಕವರ್ ಮಾಡಿದ್ದೀವಿ, ಆಲ್ಮೋಸ್ಟ್ 90% ಅಷ್ಟು ನಾವು ಮನೆಗಳನ್ನು ಕವರ್ ಮಾಡಿದ್ದೀವಿ ಅನ್ನುವಂಥದ್ದು. ನಮ್ಮ ಜೊತೆ ಕಾಂತರಾಜು ಅವರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಯಾರು ಜಾತಿ ಗಣತಿಗೆ ಹೋಗಿದ್ರು ಅವ್ರಿಗೆ ನಾವು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ವಿ, ಯಾವ ಮನೆಗಳಲ್ಲಿ ಇರಲ್ಲ ಆ ಟೈಮಲ್ಲಿ ನಿಮಗೆ ಜಾತಿ ಗಣತಿ ಮಾಡುವಾಗ ಅಥವಾ ಈ ಸಮೀಕ್ಷೆ ಮಾಡುವಾಗ ಅಂಥದನ್ನ ನೋಟ್ ಮಾಡ್ಕೊಳ್ಳಿ, ಮತ್ತೊಮ್ಮೆ ಅಟೆಂಪ್ಟ್ ಮಾಡಲೇಬೇಕು, ಯಾರನ್ನು ಕೂಡ ಮಿಸ್ಔಟ್ ಮಾಡೋ ಹಾಗಿಲ್ಲ ಅನ್ನುವಂಥದ್ದನ್ನ ನಾವು ಸೂಚನೆಗಳನ್ನು ಕೊಟ್ಟಿದ್ವಿ. ಅದರಂತೆಯೇ ಸಮೀಕ್ಷೆ ಆಗಿದೆ, ಎಲ್ಲವೂ ಕೂಡ ವೈಜ್ಞಾನಿಕವಾಗಿ ಆಗಿದೆ ಅನ್ನುವಂಥದ್ದನ್ನ ಕಾಂತರಾಜ್ ಅವರು ನಮ್ಮ ಜೊತೆಗೆ ಮಾತನಾಡ್ತಾ ಹೇಳ್ತಾ ಇದ್ರು. ಸೊ ಹಾಗೆ ಈ ವರದಿ ವಿಚಾರವಾಗಿ, ಮಂಡನೆ ವಿಚಾರವಾಗಿ DK Shivakumar ಕೂಡ ಮಾತನಾಡಿದ್ರೆ DCM, ಬನ್ನಿ ಏನ್ ಹೇಳ್ತಾರೆ ನೋಡೋಣ.
ಇವತ್ತು ಇನ್ನ ಚೀಫ್ ಮಿನಿಸ್ಟ್ರು ನೋಡಿಲ್ಲ, ನಾನು ನೋಡಿಲ್ಲ, ಮಂತ್ರಿಗಳು ನೋಡಿಲ್ಲ. ಅದಾದ ಮೇಲೆ ಏನು ತೀರ್ಮಾನ ಮಾಡಬೇಕೋ ಅದನ್ನು ಚರ್ಚೆ ಮಾಡಿ ತಿಳಿಸ್ತೀವಿ. ಅದನ್ನು ಇಲ್ಲಿ ಮಾಧ್ಯಮದ ಮುಂದೆ ಮಾತಾಡೋ ವಿಚಾರ ಅಲ್ಲ.
ಜಾತಿ ಗಣತಿ ಬಗ್ಗೆ ಇವತ್ತು ಬರುತ್ತೆ ಅಂತ ಇದೆ. ಕ್ಯಾಬಿನೆಟ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಆಮೇಲೆ ಜಾತಿ ಗಣತಿ ಯಾರೂ ನೋಡಿಲ್ಲ ಇದುವರೆಗೂ. ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ.
ಆದರೆ ಅದರ ಮಾಹಿತಿ ಇದುವರೆಗೂ ಯಾರಿಗೂ ಸಿಕ್ಕಿಲ್ಲ. ಊಹೆ ಮಾಡಿಕೊಂಡು ಅದರ ಬಗ್ಗೆ ಕಾಮೆಂಟ್ ಮಾಡಿದ್ರೆ ತಪ್ಪಾಗುತ್ತೆ. ಆಮೇಲೆ ಜಾತಿ ಗಣತಿ ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ ಮುಂದಕ್ಕೆ. ಒಂದ್ಸಲಿ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ. ಆಗ ಅದರಲ್ಲಿ ತಪ್ಪುಗಳಿದ್ದರೆ ಕಾಮೆಂಟ್ ಮಾಡ್ಬೋದು, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ಬೋದು, ಇಲ್ಲ ಲೋಪದೋಷಗಳಿದ್ದರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಎಲ್ಲ ಅವಕಾಶಗಳು ಇರುತ್ತೆ. ಅದನ್ನು ನೋಡ್ದೇ ಕಾಮೆಂಟ್ ಮಾಡೋದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಈ ಜಾತಿ ಗಣತಿಗೆ ಆದೇಶ ಕೊಟ್ಟಿದ್ದೇ ನಮ್ಮ ಸರ್ಕಾರ. ಈಗ ಅದನ್ನು ಕ್ಯಾಬಿನೆಟ್ಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಂದ ಮೇಲೆ ನ್ಯೂನತೆಗಳಿದ್ದರೆ ಸರಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಅವಕಾಶಗಳು ಇರುತ್ತೆ.
ಮೊದಲನೇದು, ಅದು ಜಾತಿ ಗಣತಿ ಅಲ್ಲ, ಅದು socio-economic survey, ಸಾಮಾಜಿಕ ಮತ್ತು ಆರ್ಥಿಕದ ಸಮೀಕ್ಷೆ. ವರದಿನೇ ಸಲ್ಲಿಕೆ ಆಗಿಲ್ಲ ಅಂದರೆ ಅದ್ರ ಬಗ್ಗೆ ನಾವು ಹೇಗೆ ಕಮೆಂಟ್ ಮಾಡೋಕ್ಕಾಗುತ್ತೆ? ಸೊ ಅದು ನಮ್ಮ ಅದೇ ಬರಲಿ, ಅದು ವರದಿ ಬರಲಿ. ಇವರೇ ವರದಿನಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ, ತಮಗೂ ಗೊತ್ತಿಲ್ಲ. ಆ ವರದಿನಲ್ಲಿ ಅಂಕಿಅಂಶಗಳು ಏನಿದೆ, ಹೇಗೆ ಕಲೆಕ್ಟ್ ಮಾಡಿದ್ದಾರೆ ಡೇಟಾನ, ಆ ದತ್ತಾಂಶ ನಿಮ್ಮ ಸೆನ್ಸಸ್ ರಿಪೋರ್ಟಿಗೆ ಸರಿ ಸಮಾನವಾಗಿದೆಯಾ, ಅವೆಲ್ಲ ನೋಡಬೇಕಲ್ಲ. ಸರ್ಕಾರದಲ್ಲಿ ಬೇರೆ ಬೇರೆ ಇಲಾಖೆನಲ್ಲೂ ಭಾಳಷ್ಟು ಅಂಕಿಅಂಶಗಳಿರ್ತದೆ, ದತ್ತಾಂಶಗಳಿರ್ತದೆ. ಅದಕ್ಕೆಲ್ಲ ಹೋಲಿಕೆ ಆಗಬೇಕಲ್ವ, ಅದಕ್ಕೆ ಟ್ಯಾಲಿ ಆಗಬೇಕು. ಅದಾದಮೇಲೆ ನೋಡೋಣ ಏನು ಬರುತ್ತೆ ಅಂತ. ಆದರೆ ಏನೇ ತೀರ್ಮಾನ ತೊಗೊಂಡ್ರು ಈಗಾಗಲೇ ಒಳ ಮೀಸಲಾತಿ ಬಗ್ಗೆ ಚರ್ಚೆ ಬಂದಾಗ ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಈಗ ಅದನ್ನು ನಾವು ಮರು ಸಮೀಕ್ಷೆ ಮಾಡಬೇಕಾಗ್ತದೆ, ವೈಜ್ಞಾನಿಕವಾಗಿ ಮಾಡಬೇಕಾಗ್ತದೆ ಅಂತ ಈಗಾಗಲೇ ಹೇಳಿದ್ದಾರೆ. ಆ ಪ್ರೋಸೆಸ್ ಹೇಗಿರಬೇಕು ಅಂದ್ಬಿಟ್ಟು ಕೂಡ ಇವಾಗ ತೀರ್ಮಾನಗಳನ್ನು ತಗೋತಾ ಇದ್ದಾರೆ.
ಇವತ್ತಾಗಿದಿಲ್ಲ, ಮುಹೂರ್ತ ಫಿಕ್ಸ್ ಆಗಿದೆಲ್ಲ, ಮುಹೂರ್ತ ಫಿಕ್ಸ್ ಆಗಿದೆ. ನಿನ್ನೆ ಕೂಡ ಹೇಳಿದ್ದೆ, ಬಂದು ಚರ್ಚೆ ಆಗ್ತಿದೆ ಏನು ಅಂತ ಎಲ್ಲರೂ ಒಟ್ಟಾಗಿ ಅಭಿಪ್ರಾಯ ಪಡೆದು ಅದು ಅಂತಿಮ ನಿರ್ಧಾರ ಆಗುತ್ತೆ. ಸೊ ನೋಡೋಣ ಏನಾಗ್ತದೆ ಅಂತ ನನಗೆ ಗೊತ್ತಿಲ್ಲ, ಕಾದ್ ನೋಡೋಣ.
ವೈಜ್ಞಾನಿಕವಾಗಿ ಮಾಡಿಲ್ಲ ಇದು.
ಅದೇ ಕರೆಕ್ಟ್. ಅದು ಯಾವಾಗ ಸರಿ ಇಲ್ಲ ಅಂತ ಯಾವಾಗ ಗೊತ್ತಾಗಿದ್ರೆ, ಓಪನ್ ಆದ್ಮ್ಯಾಗ ಗೊತ್ತಾಗೋದು ಸರಿ ಇಲ್ಲ ಅಂತ.
ಅಲ್ಲ, ಮನೆ ಮನೆಗೂ ಭೇಟಿ ಮಾಡಲಿಲ್ಲ, ಎಲ್ಲ ಕೂತ್ಕೊಂಡು ಮಾಡಿದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ.
ಅದಾದ ಆಮ್ಯಾಗ ಓಪನರ್ ಆಗಲಿ, ಆಮ್ಯಾಗ ಅದನ್ನು ಕ್ಯಾಬಿನೆಟ್ ಹೇಳಲಿಕ್ಕೆ ಅವಕಾಶ ಇದೆ. ನನ್ನ ಪ್ರಕಾರ ಒಂದು ಸಾರಿ ಸದನನ ಕರಿಬೇಕು, ಅದನ್ನು ಚರ್ಚೆ ಮಾಡಬೇಕು. ಯಾರು ಏನಾಗ ಓಪನ್ ಆಗಿ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು, ಅದು ಒಳ್ಳೇದದು. ಅದನ್ನೇ ಹೇಳಿ ಸದನಲ್ಲಿ ಹೇಳಿ, ಯಾರಿಗಾರ ಅಂಕಿಅಂಶ ಬಗ್ಗೆ ಆರೋಪ ಇದ್ದರೆ, ಡೌಟ್ ಇದ್ದರೆ ಸದನಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡ್ಬೇಕಂತ ನನ್ನ ವಿನಂತಿ. ಒಂದು ಸಾರಿ ಚರ್ಚೆ ಆಗಬೇಕು ಸಮಗ್ರವಾಗಿ, ಯಾರ್ದು ಕೂಡ ಉಳಿಬಾರ್ದು, ಸಮಗ್ರ ಚರ್ಚೆ ಆಗಲಿ. ಇವತ್ತಾಗಿದೆ.